Hello, welcome back, welcome to GAYU'S GLITZ. ಏನಿದು ದೇವ್ರ ಸಾಮಾನೆಲ್ಲ ಪಳಪಳ ಅಂತ ಹೊಳಿತಾ ಇದೆಯಲ್ಲ ಅಂತ ಅಂದ್ಕೊಳ್ತೀರಾ? ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ, ಯುಗಾದಿ ಹಬ್ಬದ ಹಿಂದಿನ ದಿನ ನಾವು ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಹೇಗಿತ್ತು ನಮ್ಮ ದಿನ ಅನ್ನೋದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮೊದಲಿಗೆ ತಡವಾಗಿ ವಿಡಿಯೋ ಹಾಕ್ತಾ ಇರೋದಕ್ಕೆ ಕ್ಷಮೆ ಇರಲಿ, ಕಾರಣ ಸ್ವಲ್ಪ ಹಬ್ಬದ ಕೆಲಸ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಳ್ಳೋದಕ್ಕೆ ತುಂಬಾ ಲೇಟ್ ಆಯಿತು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಎಲ್ಲ ರೀತಿನೂ ಟ್ರೈ ಮಾಡಿ ಕಡೆಗೆ ನಾನ್ ಸ್ಟಿಕ್ ಆನ್ ಆಗಿರೋದು ಪೀತಾಂಬರಿ ರೂಪೇರಿ ಲಿಕ್ವಿಡ್ಗೆ ತೋರಿಸ್ತೀನಿ. ಬೆಳ್ಳಿ ಸಾಮಾನಂತೂ ಹದಿನೈದು ದಿನಕ್ಕೆ ಒಂದು ಸಲಿನೋ ಇಲ್ಲ ಆಗೋದೇ ಇಲ್ಲ ನಮಗೆ, ಬರೀ ನೀರಲ್ಲಿ ತೊಳೆದು ಮಾಡ್ತೀವಿ, ತಿಂಗಳಿಗೆ ಒಂದು ಸರಿ ತೊಳಿತೀವಿ ಅನ್ನೋರ್ಗೂ ಕೂಡ ಇದು ಯೂಸ್ ಆಗುತ್ತೆ. ಅಂದರೆ ತಿಂಗಳ ತನಕನೂ ರೂಪೇರಿ ಅಂತ ಹೇಳಿ ಪೀತಾಂಬರಿ ಅವರ ಪೀತಾಂಬರಿ ಕಂಪ್ನಿದು ರೂಪೇರಿ ಅಂತೇಳಿ ಈ ಲಿಕ್ವಿಡು ತಿಂಗಳಿಗೆ ಒಂದ್ಸಲ ತೊಳ್ಕೊಳ್ಳೋರ್ಗು ಇದು ಅನುಕೂಲ ಆಗುತ್ತೆ. ಬೆಳ್ಳಿ ಸಾಮಾನು ಪಳಪಳ ಅಂತಿರುತ್ತೆ. ನಾನು ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂತ. ಇದಕ್ಕೇನಂದರೆ ಒಂದು ಟಿಪ್ ಹೇಳ್ತೀನಿ, ನೀವು ದೇವರನ್ನ ಬೆಳ್ಳಿ ಪಾತ್ರೆಗಳನ್ನು ಈ ಲಿಕ್ವಿಡಿಂದ ತೊಳೆಯೋಕೆ ಮುಂಚೆ ಒಂದು ದೊಡ್ಡ ಪಾತ್ರೆಯಲ್ಲಿ ಈ ಸೋಪ್ ವಾಟ್ರಲ್ಲಿ, ಅಂದರೆ ಡಿಶ್ ವಾಷರ್ ಲಿಕ್ವಿಡ್ ಹಾಕಿದ್ದೀನಿ ನಾನು, ಆ ನೀರಲ್ಲಿ ಹಾಕ್ಬಿಡ್ಬೇಕು ಒರೆಸಿದ ತಕ್ಷಣ. ತೋರಿಸ್ತೀನಿ ನಿಮಗೆ ಡೀಟೇಲ್ ಆಗಿ. ಇದಕ್ಕೆ ಬೇಕಾಗಿರೋದು ಕಾಟನ್ನು, ಈ ಲಿಕ್ವಿಡು ಅಷ್ಟೇ. ನನಗೆ ಕೈ ತುಂಬ ಸೆನ್ಸಿಟಿವ್ ಇರೋದ್ರಿಂದ ನಾನು ಸೊ ಗ್ಲೌಸ್ ಹಾಕ್ಕೊಂಡೇ ಮಾಡೋದು. ಇದು ಒಂದು ಬಾಕ್ಸ್ ತರಿಸ್ಬಿಟ್ಟಿರ್ತೀನಿ ನಾನು, ವರ್ಷಕ್ಕೆ ಒಂದ್ಸಲ ತರಿಸ್ತೀನಿ. ಏನಾದರೂ ಆ ಥರ ಕೆಮಿಕಲ್ಲು ಬಾತ್ರೂಮ್ಸ್ ಟಾಯ್ಲೆಟ್ಸ್ clean ಮಾಡುವಾಗ ಆ್ಯಸಿಡ್ ಯೂಸ್ ಮಾಡಿದ್ರೆ ಆ ಟೈಮಲ್ಲಿ ಬಳಸೋಕ್ಕೆ, ಹಾಗೆ ಈ ಥರ ಕೆಮಿಕಲ್ ಯೂಸ್ ಮಾಡಿದ್ರೆ. ಹಾಗೆ ಇದಕ್ಕೆ ಮುಂಚೆ ನಾನು ಕೂಡ ಮೋದಿ ಕೇರ್ದು ಸಿಲ್ವರ್ ಡಿಪ್ನ ಯೂಸ್ ಮಾಡಿದ್ದೀನಿ. ಬಟ್ ಅದರಲ್ಲಿ ಏನು ಗೊತ್ತಾ, ನಾನು ನೋಟಿಸ್ ಮಾಡಿದ್ದೀನಿ, ತುಂಬ ಸುಮಾರು ಜನ ನೋಟಿಸ್ ಮಾಡಿದರೆ ಬೆಳ್ಳಿ ಕರಗ್ತಾ ಬರುತ್ತೆ. ಅದಕ್ಕೆ ಬೆಳ್ಳಿ ವೆಯ್ಟ್ ಕೂಡ ಕಡಿಮೆ ಆಗುತ್ತಂತೆ ಅದ್ರಲ್ಲಿ ಒರೆಸ್ತಾ ಬಂದಾಗ. ಸೊ ನನಗೆ ಅದು ರಿಯಲೈಸ್ ಆಗಿ ಅದನ್ನು ಬಿಟ್ಟೆ. ಅದಾದಮೇಲೆ ಇದು ಯೂಸ್ ಮಾಡಿ, ಇದು ಇದು ಸುಮಾರು ಈಗ ಆರು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗೇ ಇದೆ, ಎಲ್ಲೂ ಏನು ಪ್ರಾಬ್ಲಮ್ ಅಂದರೆ ಆ ಥರ ಏನೂ ಅನಿಸಿಲ್ಲ, ತುಂಬ ಚೆನ್ನಾಗಿದೆ. ನೋಡಿ, ಈ ಕಾಟನ್ಗೆ ಲಿಕ್ವಿಡ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸುಲಭ. ನಿಮಗೆ ಯಾವುದನ್ನು ತೋರಿಸ್ಲಿ, ಯಾವುದಾದ್ರೂ ಒಂದು ವಿಗ್ರಹನ ತೋರಿಸ್ತೀನಿ ಇವಾಗ. ಈ ಗಣಪತಿ ವಿಗ್ರಹನ ನೋಡ್ಬೋದು ನೀವು. ತುಂಬ ಶ್ರಮ ಹಾಕಿ ಉಜ್ಜೋ ಹಂಗಿಲ್ಲ, ಅದರದ್ದು ಎಲ್ಲ ನ್ಯೂಕ್ಸ್ ಆ್ಯಂಡ್ ಕಾರ್ನರ್ಸ್ ಏನಿರುತ್ತೆ ಅದೆಲ್ಲದಕ್ಕೂ ನೀವು ಟಚ್ ಮಾಡಿದ್ರೆ ಸಾಕು, ಈ ಲಿಕ್ವಿಡು ಪಳಪಳ ಅಂತ ಹೊಸಾದು ಅಂಗಡಿನ ತಂದಾಗ ಹೇಗಿರುತ್ತೋ ಹಾಗಾಗತ್ತೆ ಅಷ್ಟೇ. ನಾವು ಉಜ್ಜಬೇಕು ತಿಕ್ಕಬೇಕು ಅಂತ ಏನಿರಲ್ಲ. ಅದರಲ್ಲೂ ಬೆಳ್ಳಿದು ಸ್ವಲ್ಪ ಕಷ್ಟ, ಪೀತಾಂಬರಿ ಹಾಕ್ಬಿಟ್ಟು ನಾವು ಹಿತ್ತಾಳೆ ಅಂತೂ clean ಮಾಡ್ಕೋತೀವಿ. ಅದು ಏನೇ ಅನ್ರಿ, ಶುದ್ಧಮ್ ಅಂತೇಳಿ ಒಂದು ಲಿಕ್ವಿಡ್ ಇದೆ. ನಾನು ಈಗ ಒಂದು ವರ್ಷ ಆಯ್ತು ಅದನ್ನು ತರಿಸಿ ಯೂಸ್ ಮಾಡ್ತಿದ್ದೀನಿ. ಬಟ್ ಏನೇ ಆದರೂ ಯೂಸ್ ಮಾಡಿ ಎರಡು ಮೂರು ದಿನಕ್ಕೆ ಅದು ಕಪ್ಪಾಗೋಗುತ್ತೆ, ಅದೆಲ್ಲ ಯೂಸ್ ಆಗಲ್ಲ. ಪೀತಾಂಬರಿ ಪೌಡರ್ ಏನಿದೆ ಅದರಲ್ಲಿ ತೊಳೆದ್ರೆ ಮಾತ್ರ ಒಂದು ವಾರಕ್ಕೆ, ನಾನು ವಾರಕ್ಕೆ ಒಂದೇ ಸಲ ಅದನ್ನು ತಿಕ್ಕೋದು, ಹಿತ್ತಾಳೆ ಸಾಮಾನೆಲ್ಲ ತೊಳೆಯೋದು.
ಸೊ ಅದು ಚೆನ್ನಾಗಿರ್ಬೇಕು ಅಂದರೆ ನಿಜವಾಗ್ಲೂ ನಮಗೆ ಇದು ಪೀತಾಂಬರಿ ಪೌಡರೇ ಬೆಸ್ಟು ಹಿತ್ತಾಳೆ ಸಾಮಾನಿಗೆ. ಒಂದು ನಿಮಿಷ ನಿಮ್ಗೆ ತೋರಿಸ್ಬಿಡ್ತೀನಿ ಹೇಗಾಗಿದೆ ನೋಡಿ. ನಾನು ಈಗ ಲಿಕ್ವಿಡಿಗೆ ಹಾಕ್ತೀನಿ ಡೈರೆಕ್ಟಾಗಿ. ಈಗ ನನ್ನ ಕೈಯಲ್ಲಿ ಹಾಗೆ ಈ ಕೈಯಲ್ಲಿ ಹಸಿ ನೀರು ಮುಟ್ಸೋದು ಮತ್ತೆ ಈ ಲಿಕ್ವಿಡಲ್ಲಿ ಒರೆಸೋದು ಮಾಡೋಂಗಿಲ್ಲ. ಇದನ್ನು ಜಸ್ಟ್ ಗಣಪತಿನ ನೀರಲ್ಲಿ ಹಾಕ್ತಾ ಇದ್ದೀನಿ. ಹೊಸದು ದೇವರು ಅಂಗಡಿಯಿಂದ ತಂದಾಗ ಹೇಗಿರುತ್ತಲ್ಲ ಆ ಶೈನ್ ಬರುತ್ತೆ. ಹಾಗಾಗಿ ಖುಷಿ ಆಗುತ್ತೆ ಇದು ಲಿಕ್ವಿಡು. ಬೆಳ್ಳಿ ಕರಗತ್ತೆ, ಅದೆಲ್ಲ ಏನು ಪ್ರಾಬ್ಲಮ್ಮು ಇಲ್ಲ, ತುಂಬ ಚೆನ್ನಾಗಿದೆ. ನಾನಂತೂ ಅದೇ ಹೇಳಿದ್ನಲ್ಲ, ಈಗ ಆರು ತಿಂಗಳಿಂದ ಬಳಸ್ತಾ ಇದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರಿ ನನ್ಗೆ ಆ ಕಮೆಂಟಲ್ಲಿ ಹೊಸದೊಂದು ಟೆಕ್ನಿಕ್, ಇದನ್ನು ಕೂಡ ನಾನು ಇತ್ತೀಚೆಗಷ್ಟೇ ಕಲ್ತಿದ್ದು. ಇದು ನಾನು ಹಾಲಿನ ಕೆರೆನ ಕೂಡ್ಸಿಟ್ಟಿರ್ತೀನಿ. ಓಕೆ, ಇದನ್ನ ಇವಾಗ ಏನು ಮಾಡ್ತೀನಿ ಅಂದರೆ ಪೂರ್ತಿ ಒಂದು ಪಾತ್ರೆಗೆ ಹಾಕಿ ಬೆಚ್ಚಗೆ ಮಾಡಿ, ಅದು ಬೆಚ್ಚಗಾದ ತಕ್ಷಣ ಇದಕ್ಕೆ ಎಪ್ಪಾಕಿ ಕಲಸಿಡ್ತೀನಿ. ನಾಳೆಗೆ ಇದು ಗಟ್ಟಿ ಮೊಸರಾಗಿರುತ್ತೆ. ಆನಂತರ ಅದನ್ನು ಬೆಣ್ಣೆ ಕಡಿತೀನಿ. ಆಗ ಏನಂದರೆ ನಮಗೆ ಬೆಣ್ಣೆ ಜಾಸ್ತಿ ಬರುತ್ತೆ ಒಂದು. ಇನ್ನೊಂದು ಅದರಲ್ಲಿ natural ಆಗಿ ಮೊಸರಿಂದ ತೆಗೆಯೋ ಕೆನೆ ಅಥವಾ ಮೊಸರಿಂದ ಬರುವಂಥ ಬೆಣ್ಣೆ ಏನಿದೆಯಲ್ಲ ಅದು ತುಂಬ ಒಳ್ಳೇದು ಆರೋಗ್ಯಕ್ಕೆ. ಹಾಲಿನ ಬೆಣ್ಣೆಗಿಂತ ಮೊಸರಿನ ಬೆಣ್ಣೆ ತುಂಬ ಒಳ್ಳೇದು. ಸೊ ಈ ಪ್ರಾಸೆಸ್ ಮಾಡಿಬಿಟ್ಟು ನಂಗೆ ಇದನ್ನ ಒಮ್ಮೆ ವೀಣಾ ಮೇಡಮ್ ಕೂಡ ಹೇಳಿದ್ರು, ನಾನು ಇದಕ್ಕೆ ತಣ್ಣನ ಹಾಲಿಗೆ ಮೊಸರು ಹಾಕಿಡ್ತಾ ಇದ್ದೆ, ಬಟ್ ಅದು ಅಷ್ಟು ಚೆನ್ನಾಗಿ ಅನಿಸ್ತಿರ್ಲಿಲ್ಲ. ಈಗ ಇದು ಹೊಸ ಟೆಕ್ನಿಕ್ ಕಲ್ತಿರೋದು, ತೋರಿಸ್ತೀನಿ ಬನ್ನಿ. ಈ ಕಡೆ ಇಲ್ಲಿ ಟೊಮೆಟೊ ಬಾತ್ ಆಗ್ತಾ ಇದೆ. ಸುಮಾರು ಸಲ recipe ತೋರಿಸಿದ್ರೆ ನಾನು ಮತ್ತೆ ತೋರಿಸುವಂಥ ಗೋಜಿಗೆ ಹೋಗಲಿಲ್ಲ. ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ. ಇವತ್ತು ಫಂಕ್ಷನ್ಗೆ ಹೋಗಿದ್ವಿ, ನಮ್ಮ ಫ್ಯಾಮಿಲಿ ಫಂಕ್ಷನ್ ಇತ್ತು. ಸ್ವಲ್ಪ ರೆಕಾರ್ಡ್ ಮಾಡಿದ್ದೀನಿ, ನೋಡೋಣ, ತೋರಿಸ್ತೀನಿ ಮುಂದೆ ಹಾಕ್ತೀನಿ ಯಾವಾಗಾದ್ರೂ ಸ್ವಲ್ಪ. ಹಾಗೆ ಫಂಕ್ಷನ್ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ನಾವು ಬಂದಿದ್ದು. ಈಗ ಒಂದು ಒಂದು ಹೊತ್ತಿಗೆ ಈಗ ಪಲ್ಯ, ಚಪಾತಿ, ಮುದ್ದೆ ಏನು ಫಂಕ್ಷನ್ ಊಟ ಆದಮೇಲೆ ಹೆವಿ ಏನು ಬೇಕನ್ಸಲ್ಲ, ಲೈಟಾಗಿ ರೈಸ್ ಮಾಡ್ತಾ ಇದ್ದೀನಿ. So tomato bath already share ಮಾಡಿದ್ರಿಂದ ಇವಾಗ ನಾನು recipe ಶೇರ್ ಮಾಡ್ತಾ ಇಲ್ಲ. ಇದು ಆಗಲಿ ಈ ಕಡೆ ನಿಮ್ಗೆ ಈ ಕಡೆ ಹಾಲಿಂದು ಪ್ರಾಸೆಸ್ ತೋರಿಸ್ತೀನಿ ಕೆನೆದು. ಇದು ಪ್ಯೂರ್ಲಿ ಬರೀ ಹಾಲಿಂದಾಗಿರೋದ್ರಿಂದ ನಾನು ಇಟ್ಟ ತಕ್ಷಣ ಈಗ ಪನ್ನೀರ್ ಥರ ಅದಾಗಲ್ಲ. ಸ್ವಲ್ಪ ಬಿ ಬೆಚ್ಚಗಾಗಲಿ, ನಾವು ಬೆಚ್ಚಗಾಗಬೇಕದು. ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ವ, ಬೆಚ್ಚಗಾಗಬೇಕು. ನಾನು ಫ್ರಿಜ್ಜಿನ ತೆಗೆದು ಸುಮಾರು ಹೊತ್ತಾಯಿತು, ಯಾಕಂದರೆ ಕೋಲ್ಡ್ ಇರುತ್ತೆ, ಅದು ತಳ ಹಿಡಿದ್ಬಿಡುತ್ತೆ. ನಾವು ಕ್ರಿಸ್ಟಲ್ ಥರ ಇರೋದನ್ನು ನಾವು ಗ್ಯಾಸ್ ಸ್ಟೋವ್ ಮೇಲೆ ಇಟ್ಟರೆ ತಳ ಹಿಡಿಯುತ್ತೆ, ಕಪ್ಪಾಗತ್ತೆ. ಅದಕ್ಕೇ ಸ್ವಲ್ಪ ಹಾಗೆ ಬಿಟ್ಟೆ. ನೋಡೋಣ ಇದು ಕರಗಿ ಯಾವ ರೀತಿ ಆಗತ್ತೆ. ಇಲ್ಲೇ ಬೆಣ್ಣೆ ಬಂದ್ಬಿಡುತ್ತೆ ಮೋಸ್ಟ್ಲಿ ಈಗ ಇನ್ನೊಂದೆರಡು ಸಲ ಸ್ಪೂನ್ ಹಿಂಗಂದ್ರೆ. ನಾ ಮುಂಚೆ ಒಂದು ಬಾಡಿಗೆ ಮನೇಲಿ ಇದ್ದೆ, ದಾವಣಗೆರೆಯಲ್ಲಿ ಇದ್ದಾಗ. ಅಲ್ಲಿ ಓನರ್ ಆಂಟಿ ಇದ್ರು. ಅವ್ರು ಹೆಂಗಂದ್ರೆ ಕೆನೆನ ಕೂಡಿಸ್ಬಿಟ್ಟು ಕೈಯಲ್ಲೇ ಕೈಯಲ್ಲೇ ಹಿಂಗಂದು ಒಂದೊಂದೊಂದು ಬೆಣ್ಣೆ ತೆಗೆದು ತೆಗೆದು ಹಾಕೋರು. ನಂಗೆ ಅವಾಗ ಒಂದು ಆಶ್ಚರ್ಯ, ಮಿಕ್ಸರಲ್ಲಿ ಮಾಡಿದ್ರೆ ಬರಲ್ಲ ನಮಗೆ, ಕೈಯಲ್ಲಿ ಹೆಂಗೆ ಮಾಡ್ತಾರೆ ಇವರು ಅಂತ. ಅವ್ರಿಗೆ ಎಷ್ಟೊಂದು ಬೆಣ್ಣೆ ಮಾಡೋರು ಕೈಯಲ್ಲೇ ಕುತ್ಕೊಂಡು. ಈಗ ಇಷ್ಟು ಗಟ್ಟಿ ಮೊಸರನ್ನ ತಗೊಂಡು ಇವಾಗ ಎಪ್ಪಾಕ್ತೀನಿ ನಾನು. ಒಂದು ಸ್ವಲ್ಪ ಮೊಸರನ್ನ ಹೊಡ್ಕೊಂಡ್ಬಿಡೋಣ, ಯಾಕಂದರೆ ಒಂದೇ ಕಡೆ ಹೋಗಿ ಸೆಟ್ಲ್ ಆಗುತ್ತೆ. ನಾವು ಕ್ಲೀನಾಗಿ ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿದಾಗೆ ಒಳ್ಳೆ ಮೊಸರು, ಗಟ್ಟಿ ಮೊಸರು ಬರೋಕ್ಕೆ ಸಾಧ್ಯ. ಹಾಲು ಮೊಸರು, ಹಾಲು ಎಪ್ಪಾಕುವಾಗಲೂ ಅಷ್ಟೇ, ನೀವು ಹೇಗೆ ಮಾಡ್ಬೇಕಂದ್ರೆ ಚೆನ್ನಾಗಿ ಆ ಕಡ್ಗೋಲಿಂದ ಹಾಲನ್ನ ಎಲ್ಲ ಕಡೆಗೂ ಎಪ್ಪಾಕಿದ ನಂತರ ಎಲ್ಲ ಕಡೆಗೂ ತಿರುಗಿಸ್ಬಿಟ್ಟು ಆ ನಂತರ ನೀವು ಹಾಕಿದ್ರೆ ತುಂಬ ಒಳ್ಳೆ ಗಟ್ಟಿ ಮೊಸರು ಬರುತ್ತೆ. ಈಗ ಇದಾಗಿದೆ, ಎಪ್ಪಾಕಿದ್ದೀನಿ, ಇದನ್ನ ಮುಚ್ಚಿಟ್ಬಿಡ್ತೀನಿ. ನಾಳೆ ನಿಮಗೆ ತೋರಿಸ್ತೀನಿ ಬೆಣ್ಣೆ ಎಷ್ಟು ಬರುತ್ತೆ, ಇದು ಮೊಸರು ಹೇಗೆ ಆಗಿರುತ್ತೆ ಎಲ್ಲದನ್ನು ನಾಳೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಪೂರ್ತಿ ಕೆನೆನೆ ಕಂಪ್ಲೀಟಾಗಿ ಎಷ್ಟು ಈ ಒಂದು ಏನಂದರೆ ಈಕ್ವಲ್ ಆಗಿ ಆಗಿದೆ. ಇದನ್ನ ನಾನು ಇವಾಗ ಕಡ್ದ್ಬಿಟ್ಟು ಬೆಣ್ಣೆ ತೆಗೆದು ತೋರಿಸ್ತೀನಿ ನಿಮಗೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಪದ್ಮಾವತಿ ಪ್ರಿಯ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ ಗೋವಿಂದ.
ಪರಮಂ ಪವಿತ್ರಂ ಬಾಬಾ ವಿಭೂತಿಂ ಪರಮಂ ವಿಚಿತ್ರಂ ಲೀಲಾ ವಿಭೂತಿಂ ಪರಮಾರ್ಥಮಿಷ್ಟಾರ್ಥಮೋಕ್ಷ ಪ್ರದಾನಂ ಸಾಯಿ ವಿಭೂತಿಂ ಇದಮಾತ್ರಯಾಮಿ. ಸಾಯಿ ರಾಮ ಶ್ರೀರಾಮ ರಾಮ ಜಯ ರಾಮ ಜಯ ಜಯ ಸಾಯಿ ರಾಮ.
ನೀವು ನೋಡಿದ್ದು ಅಮಾವಾಸ್ಯೆ ಹಿಂದಿನ ದಿನದ ವಿಡಿಯೋ. ಸೊ ಅವತ್ತು ನಾವು ಹೋಗಿ ಮಾವಿನಕಾಯಿ, ಸಾರಿ ಮಾವಿನ ಸೊಪ್ಪು, ಬೇವಿನ ಸೊಪ್ಪೆಲ್ಲ ತರಬೇಕಿತ್ತು. ನಾನು ವಿಜಿ ಇಬ್ಬರು ಹೋದ್ವಿ ತೋಟಕ್ಕೆ ಹೋಗಿ. ನಮ್ಮದೇ ಗಿಡಗಳಲ್ಲಿ ಮಾವಿನಕಾಯಿ ಬಿಟ್ಟಿತ್ತು, ಮಾವಿನ ಚಿಗುರು ಬೇಕು, ಬೇವಿನ ಚಿಗುರು ಬೇಕು. ಸೊ ಟೋಟಲಿ ಎಲ್ಲದೂ ನಮ್ಮಲ್ಲೇ ಇರೋದ್ರಿಂದ ಒಂದು ಖುಷಿ ನಮಗೆ, ಹೋಗ್ಬೋದು, ಎಲ್ಲ ನಾವೇ ಕಿತ್ಕೊಂಡು ಬರ್ಬೋದು ಅನ್ನೋ ಒಂದು ಸಂತೋಷಕ್ಕೆ ನಾನು ವಿಜಿ ಇಬ್ಬರು ಹೋಗಿ ಎಲ್ಲ ತೊಗೊಂಡು ಬಂದ್ವಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮ ಹೊಸ ವರ್ಷ ನಮ್ಮ ತೋಟದ ಮಾವಿನ ಚಿಗುರು, ಬೇವಿನ ಚಿಗುರು, ಮಾವಿನಕಾಯಿ, ವಸಂತ ಮಾಸ ಅಂದ್ರೇನೆ ಹಾಗಲ್ವಾ, ಎಲ್ಲ ಚಿಗುರು ಹಣ್ಣು ಬಿಡುವಂತ ಸಮಯ, ಸಮೃದ್ಧಿಯಾಗಿ ಎಲ್ಲ ಕಡೆ ಇದ್ದಾಗ ನಾವು ಹೊಸ ವರ್ಷನ ಆಚರಿಸ್ತೀವಿ. ಒಂಥರ ವಿಶೇಷವಾಗಿ ನಮ್ಮ ಹೊಸ ವರ್ಷನೇ ಬಹಳ ವಿಶೇಷ ಅಂತ ಹೇಳ್ಬೋದು. ಆ ವಸಂತ ಮಾಸದಲ್ಲಿ ಅದ್ರಲ್ಲೂ ಆ ಇದೆ ಮಾವಿನ ಚಿಗುರು, ಬೇವಿನ ಚಿಗುರನ್ನೆಲ್ಲ ನಾವು ಬಳಸಿ ಹಬ್ಬ ಮಾಡ್ತೀವಿ. ಹ್ಮ್ ಹಾಗೆ ನಾಳೆ ಬೇವಿನ ಸ್ನಾನನೂ ಆಗ್ಬೇಕು. ಈ ಸಲ ಎರಡೂ ಹಬ್ಬ ಅಂದ್ರೆ ಎಣ್ಣೆ ನೀರಿನ ಹಬ್ಬನೂ ಆ ಯುಗಾದಿ ಚಂದ್ರ ದರ್ಶನನೂ ಒಂದೇ ದಿನ ಬಂದಿರೋದ್ರಿಂದ ನಾಳೆ ಎರಡೂ ಹಬ್ಬ. ಇನ್ನೇನು ಶಾವಿಗೆ ಪಾಯಸ ಮಾಡಲ್ಲ, ಎಣ್ಣೆ ಹಚ್ಕೊಂಡು ಆ ಸ್ನಾನ ಮಾಡಿ ಹೋಳಿಗೆ ಮಾಡಕ್ ಸ್ಟಾರ್ಟ್ ಮಾಡೋದು. ಇದೆಲ್ಲ ಪೂಜೆಗೆ ಬೇಕೇ ಬೇಕು, ಬಹಳ ಖುಷಿ ಆಗತ್ತೆ. ಅದ್ರಲ್ಲೂ ಏನ್ ಗೊತ್ತಾ, ಕೊಂಡ್ಕೊಂಡ್ ಬಂದ್ ಮಾಡೋದ್ರಲ್ಲಿ ಖುಷಿ ಇರಲ್ಲ. ನಮ್ಮ ಗಿಡದ್ದೇ ನಮ್ಮ ತೋಟದ್ದೇ ನಾವು ಕಿತ್ಕೊಂಡ್ ಮಾಡುವಾಗ ಬಹಳ ಖುಷಿ ಬರ ಸಿಗತ್ತೆ. ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಎಲ್ಲ ತಗೊಂಡಿದೀವಿ. ಇನ್ನ ಹೂವು, ಮೊಗ್ಗು, ವಿಳೆದೆಲೆ ಎಲ್ಲ ತೊಕ್ಕಿ ನಮ್ದೇ ತೋಟದ್ದು ತಗೊಂಡು ಮನೆಗೆ ಹೋಗ್ತೀವಿ. ಬನ್ನಿ, ಆ ಹಬ್ಬದ ಈ ಕಂಪ್ಲೀಟ್ vlog ಅನ್ನ ನೋಡಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ನೋಡ್ತಾ ಇದ್ದೀರಲ್ಲ, ವಸಂತ ಮಾಸದಲ್ಲಿ ಮಾವಿನ ಚಿಗುರು ಮಾವಿನ ಎಲೆ ಹಚ್ಚ ಹಸಿರಾಗಿ ಬಿಟ್ಟಿರುತ್ತೆ. ನಮ್ಮ ಎಲ್ಲ ಹಬ್ಬ ಹರಿದಿನಗಳಿಗೆ ಒಂದು ಸೈಂಟಿಫಿಕ್ ರೀಸನ್ಸ್ ಇದೆ. ಅದರ ಹಿಂದೆ ಪ್ರತಿಯೊಂದು ಹಬ್ಬದ ಹಿಂದೆನೂ ಒಂದು ಕಾರಣ ಇದೆ. ಹಾಗೆ ಸೆಲೆಬ್ರೇಷನ್ ಮಾಡಲಿಕ್ಕೆ ಏನೆಲ್ಲ ಅವಶ್ಯಕತೆ ಇದೆ ಅದು ಪರಿಸರದಲ್ಲಿ ಆ ಸಮಯದಲ್ಲಿ ಅವೈಲೇಬಲ್ ಇರುತ್ತೆ. ನಿಮಗೆಲ್ಲ ಗೊತ್ತು, ಸಂಕ್ರಾಂತಿ ಒಂದು ಸುಗ್ಗಿ ಹಬ್ಬ. ಸಂಕ್ರಾಂತಿ ಅಷ್ಟರಲ್ಲಿ ಎಲ್ಲ ಬೆಳೆಗಳನ್ನು ಕಟಾವು ಮಾಡಿ ರಾಶಿ ಮಾಡಿರ್ತಾರೆ. ಆ ಟೈಮಲ್ಲಿ ರಾಶಿ ಪೂಜೆ ಮಾಡೋಕ್ಕೆ ನಾವು ಸಂಕ್ರಾಂತಿ ಹಬ್ಬನ ಮಾಡ್ತೀವಿ. ಅದೇ ಥರ ದೀಪಾವಳಿ, ರಾಮ ರಾವಣನ ಕೊಂದು, ಅಂದರೆ ಕೊಂದು ಅಲ್ಲ ಮಣಿಸಿ ವಾಪಸ್ ಬರುವಾಗ ಅಯೋಧ್ಯೆ ತಲುಪೋಕೆ ಮುಂಚೆ ಅವನು ದಾರಿಯುದ್ದಕ್ಕೂ ಜನ ರಾಮನ್ನ ಹೊಗಳ್ತಾ ಕರ್ಕೊಂಡು ಮೀನ್ಸ್ welcome ಮಾಡ್ತಾರೆ. ಅಯೋಧ್ಯೆ ತಲುಪಿದಾಗ ದೀಪಗಳನ್ನು ಹಚ್ಚಿ ರಾಮನನ್ನು ಸ್ವಾಗತ ಮಾಡ್ತಾರೆ. ಅದೇ ದೀಪಾವಳಿ. ಇದೇ ಥರ ಬಲಿ ಪಾಡ್ಯಮಿ ಮಾಡ್ತೀವಿ ನಾವು, ಅಂದರೆ ಬಲಿಯನ್ನು ಮಣಿಸಿದಂಥ ದಿನ. ಹೀಗೆ ಪ್ರತಿ ಹಬ್ಬದ ಹಿಂದೆನೂ ಒಂದು ಸೈಂಟಿಫಿಕ್ ರೀಸನ್ನು, ಹಾಗೆ ಅದರ ಹಿಂದೆ ಬೇಕಾಗುವಂಥ ಎಲ್ಲ ವಸ್ತುಗಳು ಆ ಸಮಯದಲ್ಲಿ ನಮಗೆ ಸಿಗುವಂತೆ ಇರುತ್ತೆ ಹಬ್ಬಗಳು. ಸೊ ಸುಮಾರು ಜನ ಪಾಪ ನನಗೆ ಹೊಸ ಸಬ್ಸ್ಕ್ರೈಬರ್ಸ್ ಏನು ಹೇಳ್ತಾ ಇದ್ರಿ ಅಂದರೆ, ಒಂದೆರಡು ಮಾವಿನ ಮರ ಹಾಕ್ಕೊಳ್ಳಿ, ಹಲಸಿನ ಮರ ಹಾಕಿ, ಮನೆಗೆ ಕಾಯಿ ಆಗುತ್ತೆ, ತೆಂಗಿನ ಗಿಡ ಹಾಕಿ ಅಂತ. ಸೊ ಅದಕ್ಕೆ ನಾನು ಯಾವಾಗೆಲ್ಲ ಸಾಧ್ಯ ಅದಕ್ಕಂತ ನನಗೆ ಹೋಗ್ಲಿಕ್ಕೆ ಆಗಲ್ಲ. ಅಲ್ಲಿ ಹೋದಾಗ ಅಂದರೆ ನಮ್ಮ ಹೊಸ ಮನೆ ಹತ್ರ ಹೋದಾಗ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಗಳನ್ನು ಶೂಟ್ ಮಾಡಿ ನಿಮಗೋಸ್ಕರ ನಾನು ತೋರಿಸ್ತಾ ಇರ್ತೀನಿ. ಇದು ಸಾಲು ಪೂರ್ತಿ ಒಂದು ಸಾಲು ಮಾವಿನ ಮರಗಳನ್ನು ಹಾಗೆ ಬಿಟ್ಟಿದ್ದೀವಿ ನಾವು, ಯಾವ ಮರಗಳನ್ನು ಕಡ್ದಿಲ್ಲ ಇಲ್ಲಿ. ಹಾಗೆ ತೆಂಗು ಇದೆ, ಅಡಿಕೆ ಇದೆ. ಇನ್ನು ನೋಡ್ತಾ ಹೋದಂಗೂ ಏನಂದರೆ ನಮ್ಮ ನಮ್ಮ ಗಾರ್ಡನ್ ಒಳಗಡೆ ಹಾಕಿರುವಂಥ ಡ್ವಾಫ್ ಮರಗಳು, ಗಿಡ ಗಿಡ ಮರಗಳಿರುತ್ತಲ್ಲ, ಅದು ಎಲ್ಲದು ಹಲಸು, ಸಿದ್ಧ ಹಲಸು ತಂದ್ವಿ ಮೊನ್ನೆ ತಾರಾ ಅವ್ರ ಮನೆ ಹತ್ರ ಹೋದಾಗ. ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಸಪೋಟ, ದಾಳಿಂಬೆ, ಇನ್ನು ಹಣ್ಣಿನ ಮರಗಳು, ರಾಮಫಲ ಇದೆ, ನೇರಳೆ ಹಣ್ಣಿಂದಿದೆ. ಈ ಥರ ಹಲವಾರು ರೀತಿಯ ಹಣ್ಣುಗಳು, ಹಣ್ಣಿನ ಮರಗಳನ್ನು, ಗಿಡಗಳನ್ನು ನಾವು ಹಾಕಿದ್ದೀವಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಹಣ್ಣು ಬಿಟ್ಟಾಗ ನಾವು ಆ ಸಂತೋಷನ ನಿಮ್ಮ ಜೊತೆ ಹಂಚ್ಕೊಳ್ತೀವಿ. ನೀವು ಜೊತೆಗಿರಿ, ಅದೆಲ್ಲದನ್ನು ವರ್ಚುವಲಿ ನೀವು ಕೂಡ ನೋಡಿ ಖುಷಿ ಪಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇವತ್ತು ಮತ್ತೆ ನಮ್ಮ ಗುಬ್ಬಿಗಳ ಆಟ ಶುರುವಾಗಿತ್ತು.
ಬನ್ನಿ ಬನ್ನಿ, ಗುಬ್ಬಿಗಳು ಮತ್ತೆ ಸ್ಟಾರ್ಟ್ ಆಗಿದೆ, ಆಟ ಆಡ್ತಾ ಇದೆ. ತೋರಿಸ್ತೀನಿ ನಿಮಗೆ. ನಾನು ಹೋದ್ರೆ ಮೋಸ್ಟ್ಲಿ ಎಲ್ಲ ಹಾರೋಗ್ಬೋದು. ಬನ್ನಿ ಬನ್ನಿ ಬನ್ನಿ. ಹಾ, ಇದಕ್ಕೆ ಯಾರೋ ಒಂದು ಹೆಸರು ಹೇಳಿದ್ರು, ಮರ್ತೋಯ್ತು ನೋಡಿ, ಎಂಥದ್ದು ಗುಬ್ಬಿ ಅಂತ. ಅದು ಆಟ ಆಡದಂತೆ ಇದು ಗುಬ್ಬಿಗಳು ಈ ತರ. ಹ್ಮ್ ನೀ ಏನ್ ಗುಬ್ಬಿನೋ, ಚಿಟ್ ಗುಬ್ಬಿನೋ, ಏನ್ ಗುಬ್ಬಿನೋ? ಅದು ಗಿಳಿ.
ಮೊನ್ನೆ ತಾನೇ ತೋರಿಸಿದ್ದೆ. ಅದೇ ಥರ ನನಗನ್ಸಿದ್ದು ದಿನಾ ಸಂಜೆ ಅಂದರೆ ಪ್ರತಿನಿತ್ಯ ಸಂಜೆ ಈ ಗುಬ್ಬಿಗಳು ಆಟ ಆಡುತ್ತೆ ಅಂತ. ಯಾಕಂದರೆ ಇಲ್ಲಿ ಯಾವ ಕಾಳು ಕಡ್ಡಿ ಆಹಾರ ಏನೂ ಇಲ್ಲ ಈ ಹೊಲದಲ್ಲಿ. ಆದರೂ ಇಷ್ಟೊಂದು ಪಕ್ಷಿಗಳು ಒಟ್ಟಿಗೆ ಗುಬ್ಬಿಗಳು ಹಾರಾಡುತ್ತೆ, ಆಟ ಆಡುತ್ತೆ ಅಂತಂದರೆ ಅದು ಅಂದರೆ ಆಟನೇ, ಅದು ಆಹಾರಕ್ಕಲ್ಲ ಅಂತ ಗೊತ್ತಾಯಿತು. ನಮ್ಮ ಸಿಲ್ವರ್ ಟ್ರೀ ಏನಿದೆ ನಮ್ಮ ಲೇಔಟಲ್ಲಿ, ಆ ಮರದಲ್ಲಿ ಬಂದು ಕೂತ್ಕೊಳ್ಳೋದು, ಆ ಮರದಿಂದ ಮತ್ತೆ ಬೇಲಿಗೆ ಹೋಗೋದು, ಬೇಲಿಯಿಂದ ಹೊಲಕ್ಕೆ ಹೋಗೋದು, ಈ ಥರ ಪೂರ್ತಿ ಹಿಂಡಿಂಡು ಓಡಾಡ್ತಾಯಿತ್ತು. ನಿಜ ಸಂತೋಷ ಆಗುತ್ತೆ. ಗೊತ್ತಿಲ್ಲ ಎಷ್ಟು ಜನ ಇದನ್ನು ಎಂಜಾಯ್ ಮಾಡ್ತಿರೋ. ನನಗಂತೂ ಅಲ್ಲಿ ಹೊತ್ತೋಗಿದ್ದೆ ಗೊತ್ತಾಗಲ್ಲ. ಬಲವಂತಕ್ಕೆ ಮನೆಗೆ ಮಾಡಿ ಬರಬೇಕು, ನಾವು ಅಡುಗೆ ಮಾಡಬೇಕಲ್ಲ, ಊಟ ಮಾಡಬೇಕಲ್ಲ ಅಂತ ರೀಸನ್ ಇಟ್ಕೊಂಡು ಮನೆಗೆ ಬರ್ತೀವಿ. ಅಲ್ಲಿ ಕುತ್ಕೊಂಡ್ರೆ ನಮ್ಗೆ ಹೊತ್ತೋಗಿದ್ದು ಗೊತ್ತಾಗಲ್ಲ. ಎಲ್ಲರೂ ನನಗೆ ವಿಶ್ ಮಾಡಿ, ಯಾಕಂದರೆ ಮುಂಬರುವ ದಿನಗಳು ಈ ಪರಿಸರದ ಆಸೆಯಿಂದನೇ ನಾವು ಆ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿರೋದು. ಸೊ ಹೆಚ್ಚೆಚ್ಚು ನೆಮ್ಮದಿ ಸಿಗಲಿ ಅಂತ ಆಶಿಸಿ. ಯಾಕೆಂದರೆ ಎಷ್ಟೋ ಸಲ ನಾವು ಏನೋ ಅಂದ್ಕೊಂಡು ಮಾಡಿರ್ತೀವಿ, ಅದು ಇನ್ನೇನೋ ಆಗಿ ಪಾಪ ತುಂಬ ಸಲ ಎಷ್ಟೋ ಜನ ಬೇಜಾರಾಗೋದನ್ನ ನೋಡಿದ್ದೀವಿ. ನಾನು ಹರಸಿ ಹೊರಟಿರೋದು ಈ ಹಚ್ಚ ಹಸಿರಿನ ಪರಿಸರ, ಪ್ರಾಣಿ ಪಕ್ಷಿ ಗುಬ್ಬಿ ಗಿಡ ಮರ ಅಂದ್ಕೊಂಡು ಇದೆಲ್ಲದೂ ಹೆಚ್ಚು ಹೀಗೇ ಉಳೀಲಿ, ಈ ಸಂತೋಷ ಅಂದರೆ ಈ ಒಂದು ಪರಿಸರದ ಸಂತೋಷ ನಾವು ಅನುಭವಿಸೋ ರೀತಿ ಆಗಲಿ ಅಂತ. ಸೊ ಇದನ್ನು ತುಂಬ ಜನ ಇಷ್ಟಪಟ್ಟು ನೋಡ್ತೀರಾ, ಹಾಗಾಗಿ ಶೂಟ್ ಮಾಡಿದೆ. ಹಬ್ಬದ ಹಿಂದಿನ ದಿನ ನೀವೆಲ್ಲ ಮಾರ್ಕೆಟ್ಗೆ ಹೋಗ್ತೀರಾ, ನಾನು ನಮ್ಮ ಲೇಔಟ್ಗೆ ಹೋಗ್ಬಿಟ್ಟು ಸಿಕ್ಕಿರೋಂಥ ಪದಾರ್ಥಗಳನ್ನು ತಂದೆ.
ನಾನು ಹಿಡ್ಕೊಂತಿದ್ದೆ, ಹೋಗಿ ಹಾರ್ಕ ನೀನು. ನೋಡಿ ಇಲ್ಲಿ ಮರದ ತುಂಬ ಮಾವಿನಕಾಯಿ ಇದೆ ಇಲ್ಲಿ. ಹಾಗೆ ಇದು ಇದು ಇನ್ಮೆ ಇನ್ನು ಮುಂದಕ್ಕೆ ನಮ್ಮ ನೇಬರ್ ಹೌಸ್ ಇದು, ಅವ್ರದ್ದು ಅಡಿಕೆ ತೋಟ. ತೋಟದಲ್ಲಿ ಅವರನ್ನು ಮನೆ ಕಟ್ಸ್ಕೊಂಡಿರೋದು. ನೋಡಿ ಹೂ ನೋಡಿ, ತೋಟ ಮರ ಸೂಪರ್ ಅಲ್ಲ. ಹಾಗೆ ನಮ್ಮ ಮನೆಯಲ್ಲಿ ಬರುತ್ತೆ ಅಂತ ತೋರಿಸ್ತೀನಿ. ಇದು ಇವರ ತೋಟ, ಹಾಗೆ ಇವ್ರ ಜಮೀನಿದು. ಇಲ್ಲಿ ಕಾಣಿಸ್ತಾ ಇರೋದು ನಮ್ಮ ಮನೆ ನೋಡಿ. ನಾನು ಝೂಮ್ ಮಾಡಿದ್ದೀನಿ ಅಷ್ಟೇ, ಎಲ್ಲಿ ಬರುತ್ತೆ ಅಂತ ನೋಡಿ. ಇಲ್ಲಿದೆ ನಮ್ಮ ಮನೆ. ಸೈಡಿಗೆ ನೋಡಿ ಫ್ಯಾಬ್ರಿಕೇಶನ್ ವರ್ಕ್ ಎಲ್ಲ ಆಗಿದೆ ಸೈಡಿಗೆ. ಅಂದರೆ ಸೇಫ್ಟಿ ಬೇಕಲ್ವಾ, ಒಂಟಿ ಮನೆ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ಹೂವು ಏನಕ್ಕೆ ಅಂದರೆ ಸುಮಾರು ಸೈಡ್ ನಾನು ನೋಡಿದ್ದೀನಿ, ಬ್ಯಾಂಗ್ಳೂರ್ ಸೈಡೆಲ್ಲ ಏನಂದರೆ ಬೇವಿನ ಹೂವನ್ನ ಬೆಲ್ಲ ಬೇವು ತಿಂತಾರೆ. ನಮ್ಮಲ್ಲಿ ಹೆಂಗೆ ಅಂದರೆ ಬೇವು ಬೆಲ್ಲ ಅಂದರೆ ಕಡಲೆ ಹುರಿಗಡಲೆನ ಬೆಲ್ಲದ ಜೊತೆ ಪುಡಿ ಮಾಡಿ ಕೆಲವರು ಡ್ರೈ ಫ್ರೂಟ್ಸ್ ಕೂಡ ಹಾಕ್ತಾರೆ. ಅದ್ರ ಜೊತೆ ಈ ಹೂವು, ಬೇವಿನ ಹೂವನ್ನ ಹಾಕಿ ತಿಂತೀವಿ. ಸೊಪ್ಪು ಹಾಕಲ್ಲ, ಬೇವಿನ ಹೂವನ್ನ ಹಾಕ್ತೀವಿ. ಅದು ಈಗಿಂದಲ್ಲ, ತಲಾಂತರದಿಂದ ನಡ್ಸ್ಕೊಂಬಂದಿರೋಂಥದ್ದು. ಹಾಗಾಗಿ ನಾವು ಹಾಗೆ ಫಾಲೋ ಮಾಡ್ತೀವಿ. ಬೇವು ತಿನ್ನೋರು ಬೇವು ತಿಂತಾರೆ. ಇದು ಗಿಡಗಳಿಗೆ ಹಾಕಿಸ್ಬೇಕು ಮಣ್ಣು.
ಹ್ಮ್.
ಬನ್ನಿ, ನಮ್ಮ ಗಾರ್ಡನ್ ಒಳಗೆ ಹೋಗಿ ಬೇಕಾಗಿರೋಂಥ ಹೂಗಳನ್ನ ಕಿತ್ಕೊಂಡು ಬರೋಣ. ಬಾಳೆ ಎಲೆ ಇದೆ, ನಾಳೆ ಅದ್ರಲ್ಲಿ ನೈವೇದ್ಯ ನಮ್ಮ ದೇವರಿಗೆ.
ಮರ ಸಣ್ಣ ಬರುತ್ತೆ.
ಇದು ಎಂಥದು ಅಲ್ಲ, ಇದೆಂತ ಕಾಯಿ?
ಏನ್ ಮರನ? ಚಳಕಾಯಿ.
ಹಾ, ಚಳಕಾಯಿ, ಉಪ್ಪಿನಕಾಯಿ ಗೊತ್ತಿರಬೇಕು, ಚಳಕಾಯಿ ಅಂತ ಹೇಳ್ತೀವಿ. ಆಲ್ರೆಡಿ ಚಳಕಾಯಿ ಬಿಡ್ತಾ ಇದೆ. ವಾ ಅಪ್ಪಿ, ಎಷ್ಟೊಂದು ಬಿಟ್ಟಿದೆ.
ಓ ಏ ಯಾವ್ದ ಬಳ್ಳಿ ಅದು.
ಏ ಸೂಪರ್ ಅಲ್ವಾ?
ಹ್ಮ್ ಏ ಯಾವ್ದ ಬಳ್ಳಿ.
ಚಳಕಾಯಿ, ಚಳಕಾಯಿ.
ಅಲ್ಲ.
ಹಾ
ಅಲ್ಲ.
ನೋಡು,
ಬಳ್ಳಿ.
ಏ ಅದೆಂತ ಬಳ್ಳಿ, ಅದೆಂತದ ಕಾಯಿ ಕಣೋ, ಅದು ಉಪ್ಪಿನಕಾಯಿ ಹಾಕ್ತಾರಲ್ಲ ಅದೇ ಇರಬೇಕು.
ಹ್ಞೂನ್ರಿ. ಬಳ್ಳಿ ಅದೇನೋ. ಬಳ್ಳಿನ ಕಣ್ರಿ. ಅಲ್ಲ. ಎಳ್ಕೊಂಬರ್ನ ಬೇಕೆ ಬಳ್ಳಿನ.
ಇದು ಚಳಕಾಯಿ ಮರ, ಇದು ನಮ್ಮ ಅಮ್ಮನ ಗಿಡ. ಹೋಯ್ತು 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 ಅಂದ್ರೆ ಬಂತು ಮತ್ತೆ ಅದು. ಇದು ಒಂದಿದೆ, ಅಲ್ಲಿ ಯಾವ್ದಿದೆ ಅಲ್ಲಿ ಯಾವ್ದಾದ್ರು?
ಇಲ್ಲಿ ಅಲ್ಲಿಲ್ಲ.
ಹಾಗೆ ಇದು ಅಂಟ್ವಾಳ್ಕಾಯಿ. ನೀವು ಹೇಳ್ತೀರಾ ಅದಾಕಿ ಇದಾಕಿ ಅಂತ ಎಲ್ಲ ಹಾಕಿದೀವಿ, ಹಲ್ಸ್ ಹಾಕಿದೀವಿ. ಇದು ಅಂಟ್ವಾಳ್ಕಾಯಿ. ಹಾಗೆ ಅಲ್ಲಿ ಒಂದು ತೆಂಗಿನ ಗಿಡ ಕಾಣಿಸ್ತಾ ಇದೆಯಾ? ಹಾಗೆ ಸರಿಯಾ?
ಓ ನಾನು.
ಇಲ್ಲಿ ಒಂದು ತೆಂಗಿನ ಗಿಡನಾ? ಹಾಗೆ ಇನ್ನು ಮುಂದೆ ಸ್ಕೂಟ್ರ್ ಪಕ್ಕಕ್ಕೆ ಒಂದು ತೆಂಗಿನ ಗಿಡ. ಇದು ನಮ್ಮ ಮನೇನ. ಸಾಲಕ್ಕೆ ಒಂದಷ್ಟು ತೆಂಗಿನ ಗಿಡ ಹಾಕಿದ್ದೀವಿ. ಮಾವಿನ ಗಿಡ ಮನೆ ಪಕ್ಕಕ್ಕೆ ಮಾವಿನ ಮರಗಳಿದೆ, ತೆಂಗಿನ ಮರ ಇದೆ, ಅಡಿಕೆ ಹಾಕಿದ್ದೀವಿ. ಬನ್ನಿ ಗಾರ್ಡನ್ ಒಳಗೆ ಹೋಗೋಣ.
ನಾ ಏನು ಹೇಳ್ತಾ ಇದ್ದೆ ಅಂದರೆ, ಬ್ಯಾಗ್ ತೊಗೊಂಡು ನೀವೆಲ್ಲ ಹೋಗ್ತೀರಾ ಶಾಪಿಂಗಿಗೆ. ಮಾವಿನ ಸೊಪ್ಪು, ಗರಿಕೆ ಪತ್ರೆಯಿಂದ ಹಿಡಿದು ಹೂವು, ಕಾಯಿ ಪ್ರತಿಯೊಂದನ್ನು ನೀವು ತರ್ತೀರಲ್ವ? ಅದೇ ರೀತಿ ನಾವು ಬ್ಯಾಗ್ ತೊಗೊಂಡು ಬಂದು ಗಿಡದಲ್ಲಿರೋದನ್ನು ಬಿಡಿಸ್ಕೊಂಡು ಹೋಗೋದು ಎಷ್ಟು ಸಂತೋಷ, ನೀವೇ ಯೋಚನೆ ಮಾಡಿ. ನಿಜವಾಗ್ಲೂ ಮುಂಬರುವ ದಿನಗಳಲ್ಲಿ ತೆಂಗಿನಕಾಯಿ ಸಿಗುತ್ತೆ, ಎಳ್ನೀರು ಸಿಗುತ್ತೆ ನಮಗೆ, ಅಡಿಕೆ ನಮ್ಮ ಮರದ್ದೇ ಸಿಗುತ್ತೆ, ಪ್ರತಿಯೊಂದು ಇಲ್ಲೇ ನಾವು ತೊಗೊಂಡು ಹೋಗ್ಬೋದು ಅನ್ನೋ ಸಂತೋಷ ಇದೆಯಲ್ಲ, ಅದು ಎಷ್ಟು ದುಡ್ಡು ಹಣ ಇದ್ರೂ ನಮಗೆ ಅದು ಆ ತೃಪ್ತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಓಕೆ, ಹಬ್ಬ ಹೇಗಾಯಿತು? ನಾವು ಕೂಡ ಎಲ್ಲರಂತೆ ಕ್ಯಾಲೆಂಡ್ರ್ ಪ್ರಕಾರ ಮೂವತ್ತನೇ ತಾರೀಕು ಹಬ್ಬ ಆಚರಿಸ್ಬೇಕು ಅಂತ ಎಲ್ಲ ಜೋಡಿಸ್ಕೊಂಡ್ವಿ, ಹಬ್ಬನೂ ಮಾಡಿದ್ವಿ, ದೇವ್ರಿಗೆ ನೈವೇದ್ಯ ಮಾಡಿದ್ವಿ, ಎಲ್ಲ ಆಯಿತು. ಬಟ್ ಚಂದ್ರ ಕಾಣಿಸ್ಲಿಲ್ವಲ್ಲ, ಟೂ ಪರ್ಸೆಂಟ್ ಕ್ರೆಸೆಂಟ್ ಇತ್ತು, ಅಂದರೆ ಎರಡೇ ಪರ್ಸೆಂಟ್ ಚಂದ್ರ ವಿಸಿಬಲ್ ಇತ್ತು ಅವತ್ತು. ಬಟ್ ಅದು ಕೂಡ ಮೋಡದಲ್ಲಿ ಮುಚ್ಕೊಂಡು ಹೋಗಿದ್ರಿಂದ ನಮಗೇನೂ ನೋಡ್ಲಿಕ್ಕೆ ಸಿಗಲಿಲ್ಲ.
ಪರವಾಗಿಲ್ಲ, ಇವತ್ತು ಅಂದರೆ ಮೂವತ್ತೊಂದನೇ ತಾರೀಕು ಚಂದ್ರನ ನೋಡ್ತೀವಿ. ನಾನು ವಾಯ್ಸ್ ಓವರ್ ಮಾಡ್ತಾ ಇರೋದು ಕೂಡ ಸುಮಾರು ಒಂದು ಗಂಟೆ ಸಮಯದಲ್ಲಿ ಮಾಡ್ತಾಯಿದ್ದೀನಿ. ಕಾರಣ ಹೇಳ್ದಾಗೆ ಹಬ್ಬದ ಸ್ವಲ್ಪ ಕ್ಲೀನಿಂಗ್ ಇತ್ತು, ಕೆಲಸ ಬಾಕಿ ಇತ್ತು. ಹೊಸ ಮನೆ ಹತ್ರ ಹೋಗಿ ಬಂದೆ. ಅಲ್ಲಿ ಸಿಲಿಂಡ್ರ್ ಪೈಪ್ ಕನೆಕ್ಷನ್ಸ್ ಮಾಡ್ತಾರಲ್ಲ, ಅವ್ರು ಬಂದಿದ್ದರು. ಎಲ್ಲ ಇದೆಲ್ಲ ಕ ಕೆಲಸಗಳು ಒಂದೊಂದೇ ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನು. ಅದು ಏನಾಗುತ್ತೆ, ಏನೋ ಮಾಡೋಕ್ಕೆ ಕೂತಿರ್ತೀವಿ, ಇನ್ನೇನಕ್ಕೋ ಡಿಸ್ಟರ್ಬೆನ್ಸ್ ಆಗುತ್ತೆ. ಹಾಗಾಗಿ ಲೇಟಾಗಿ ಹಾಕ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಹಬ್ಬ ನಾವೆಲ್ಲ ನಮ್ಮ ಅಜ್ಜಿ ಊರಲ್ಲೆಲ್ಲ ಹಬ್ಬ ಹೇಗೆ ಅಂದರೆ, ಇವತ್ತು ಚಂದ್ರ ಕಾಣಿಸ್ಲೇ ಇದ್ದರೆ ನಾಳೆ ಮತ್ತೆ ಬೇಳೆ ಹಾಕಿಬಿಟ್ಟು ಒಬ್ಬಟ್ಟು ಮಾಡಿ ಚಂದ್ರನ ನೋಡಬೇಕು. ಎರಡು ದಿನ ಚಂದ್ರ ಕಾಣಿಸ್ಲಿಲ್ಲ ಅಂದರೆ ಮೂರನೇ ದಿನ ಕೂಡ ಮತ್ತೆ ಬೇಳೆ ಹಾಕ್ಬಿಟ್ಟು ಹೋಳಿಗೆ ಮಾಡೋದು, ಚಂದ್ರನ ನೋಡೋದು ಅಂಥೇಳಿ ಇದೇ ಥರ ನಡ್ಸ್ಕೊಂಡು ಬಂದಿರೋದು. ನಾವೆಲ್ಲ ಈಗ ಆ ಥರ ಇಲ್ಲ. ನಿನ್ನೆ ಮಾಡಿದ್ವಿ, ಚಂದ್ರ ಕಾಣಿಸ್ಲಿಲ್ಲ, ಪರವಾಗಿಲ್ಲ. ಇವತ್ತೇನಿಲ್ಲ, ನಾರ್ಮಲ್ life ಇದೆ. ಸಂಜೆ ಮಾತ್ರ ಚಂದ್ರನ ನೋಡ್ಬಿಟ್ಟು ದೇವರಿಗೆ pooje ಮಾಡೋದು ಅಷ್ಟೇ, ಹಬ್ಬ ಮುಗೀತು ಅಂತ. ಸೊ ಈಗ ಯಾರೂ ಆ ಥರ ಮಾಡಲ್ವಂತೆ. ಸೊ ಬನ್ನಿ, ಒಂದು ಮೇಲಿಂದ ಹಾಲ್ ಇದೆಯಲ್ಲ ನಮ್ಮದು ಫಸ್ಟ್ ಫ್ಲೋರು, ಹಾಲ್ಗೆ ಫುಲ್ ಟೈಲ್ಸ್ ಹಾಕಿದ್ದಾರೆ. ಹೇಗೆ ಕಾಣಿಸ್ತದೆ ಅಂತ ನೀವು ನೋಡಿ. ಇದು ಪೂರ ಪೂರ್ತಿ ಕ್ಲೀನಿಂಗ್ ಆದಮೇಲೆ ನಿಮಗೆ ಅದ್ರ ವಿಸಿಬಿಲಿಟಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಏನಾಗಿದೆ, ನಾವು ಮೊದಲೇ ತಂದಿರೋದು ಮ್ಯಾಟು, ಅಂದರೆ ಸ್ಯಾಟಿನ್ ಫಿನಿಶ್ ತಂದಿರೋದು. ಹಾಗಾಗಿ ನಿಮಗೆ ಇದು ಈಗ ಗೊತ್ತಾಗಲ್ಲ, ಪೂರ್ತಿ clean ಆದಾಗ ಒಂದು ರೀತಿ ಲೈಟಾಗಿ ಗ್ಲೋ ಇರುತ್ತೆ. ಆವಾಗ ನಿಮಗೆ ಅದರದ್ದು ಕಲರ್ ಆಗಲಿ ಅಥವಾ ಡಿಸೈನ್ಸ್ ಆಗಲಿ ಗೊತ್ತಾಗುತ್ತೆ. ಸೊ ಈ vlog ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಹೆಚ್ಚೆಚ್ಚು ಮಾಹಿತಿ ಸಿಗ್ತಾ ಹೋಗುತ್ತೆ. ನೀವು ಸಪೋರ್ಟ್ ಮಾಡದೇ ಇದ್ದರೆ ನಮಗೆ, ಅಂದರೆ ಯೂಟ್ಯೂಬ್ ವೀಡಿಯೋಸ್ ಮಾಡೋರಿಗೆ ಎನ್ಕರೇಜ್ಮೆಂಟ್ ಇರಲ್ಲ. ಒಳ್ಳೆಯದು ಕೆಟ್ಟದು ನಿಮ್ಮ ಆಯ್ಕೆ, ಆರಿಸ್ಕೊಂಡು ನಿಮಗೆ ಸರಿ ಅನಿಸಿದ್ದನ್ನು ಸಪೋರ್ಟ್ ಮಾಡ್ತಾ ಬನ್ನಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಮುಂದುವರಿತೀವಿ. ಸಪೋರ್ಟ್ ಇಲ್ಲ ಅಂದಾಗ ನಾವು ಡಿಸ್ಕರೇಜ್ ಆಗಿಬಿಟ್ಟು ಯಾಕೆ ಸಮಯ ವ್ಯರ್ಥ ಮಾಡಬೇಕು, ನಮ್ಮ ಮಾಹಿತಿ ಯಾರಿಗೂ ಬೇಕಾಗಿಲ್ಲ, ನಮ್ಮ ವೀಡಿಯೋಸ್ ಯಾರಿಗೂ ಇಷ್ಟ ಇಲ್ಲ ಅನ್ನೋ ಒಂದು ಕನ್ಕ್ಲೂಷನಿಗೆ ಬಂದರೆ ನಮಗೂ ವೀಡಿಯೋ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಎಷ್ಟೋ ಜನ ನಿಲ್ಲಿಸ್ಬಿಟ್ಟಿದ್ದಾರೆ ಸೀನಿಯರ್ ಯೂಟ್ಯೂಬರ್ಸು. ಆ ಥರ ಮಾಡಬೇಡಿ, ಯಾರನ್ನೂ ಡಿಸ್ಕರೇಜ್ ಮಾಡಬೇಡಿ. ಒಳ್ಳೆ ಮಾಹಿತಿ ಕೊಡೋರನ್ನ ಕೈ ಹಿಡಿದು ಬೆಳೆಸಿ, ಅವರೆಲ್ಲ ಮತ್ತೆ ವೀಡಿಯೋಸ್ ಮಾಡೋ ಥರ ಆಗಲಿ ಅಂತ ಆಶಿಸ್ತೀನಿ. ನಿಮ್ಮ ಈ ಪ್ರೀತಿ ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. Thank you for watching. Thank you.